Hallelujah. Praise the Lord. Amen. Sometimes the honest prayers we can pray is, Lord, I am tired. It is hard. I need your help. ಕೆಲವು ಸಾರಿ ಭಾಳ ಯಥಾರ್ಥವಾದಂಥ ಪ್ರಾರ್ಥನೆಗಳು ಯಾವುದು ಅಂತ ಹೇಳಿದರೆ, ದೇವರೇ, ನನಗೆ ಬಹಳ ಸೋತು ಹೋಗಿದೆ, ನಾನು ಆಯಾಸ ಆಗಿಬಿಟ್ಟಿದೆ, ನನಗೆ ಕಷ್ಟ ಇದು ದೇವರೇ, ನಿನ್ನ ಸಹಾಯ ನನಗೆ ಬೇಕು ಎಂಬುದಾಗಿ. Such wonderful prayers, and God loves such prayers. ಭಾಳ ಅದ್ಭುತವಾದಂಥ ಪ್ರಾರ್ಥನೆಗಳು. ದೇವರು ಇಂಥ ಪ್ರಾರ್ಥನೆಗಳನ್ನು ಆತನು ಮೆಚ್ಚುತ್ತಾನೆ. Jesus said, you can do nothing without me. And this prayer shows that we depend upon Him. Amen. Lean not unto your own understanding, but trust in the Lord with all your heart, the Bible says. ನೀವು ನನ್ನನ್ನು ಬಿಟ್ಟು ಏನು ಮಾಡಲಾರ್ರಿ ಎಂಬುದಾಗಿ ಯೇಸು ಹೇಳಿದಂಥ ಮಾತನ್ನು ನೆನಪು ಮಾಡಿಕೊಳ್ಳೋಣ. ಮತ್ತು ಇಂಥ ಪ್ರಾರ್ಥನೆಗಳು, ದೇವರೇ ನಾನು ಸೋತು ಹೋಗ್ಬಿಟ್ಟಿದ್ದೇನೆ, ಇದು ಬಹಳ ಕಷ್ಟ ಕರ್ತನೆ, ನನಗೆ ನಿನ್ನ ಸಹಾಯ ಬೇಕು ಅಂತ ಹೇಳುವಂಥ ಪ್ರಾರ್ಥನೆ ನಾವು ಆತನ ಮೇಲೆ ಆತುಕೊಳ್ಳುವುದನ್ನು ತೋರಿಸ್ತದೆ. ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳಬೇಡಿ, ಕರ್ತನಲ್ಲಿ ನೀವು ಭರವಸೆ ಇಡಿ ಎಂಬುದಾಗಿ. We need to remember always that our power, our ability and our strength is always limited. God is unlimited. Amen. He knows our problems and difficulties and challenges better than we know them. Amen. Hallelujah. Let us not try to show ourselves strong. He is strong and we are weak. Amen. ನಮ್ಮ ಸಮಸ್ಯೆಗಳು, ನಮ್ಮ ಇಕ್ಕಟ್ಟುಗಳು ನಮಗಿಂತ ಅವನಿಗೆ ಹೆಚ್ಚು ಆಳವಾಗಿ ಗೊತ್ತಿದೆ. ನಮ್ಮನ್ನು ಬಲಾಢ್ಯರು ಅಂತ ಹೇಳಿ ತೋರಿಸಿಕೊಳ್ಳುವುದು ಬೇಡ. ಆಮೇನ್. ನಾವು ಬಲಹೀನರೇ, ಆತನು ಬಲಾಢ್ಯನೇ. ನಾನು ಅಶಕ್ತ, ನೀನು ಶಕ್ತ. Hallelujah. Amen. God bless this word. Amen.